ಅಯ್ಯ, ಈ ಬಸ್ ಅದು ಎಷ್ಟೊತ್ತಿಗೆ ಬರ್ತದೋ ಅದೇನೋ. ನಮ್ಮ ಯಜಮಾನ್ ಕೇಳಿದ್ದೀನಿ, ಒಂದು ಗಾಡಿನ ತಕ್ಕೊಡು, ಗಾಡಿನ ಓಡಾಡ್ತೀನಿ ಅಂತ. ಆಯ್ಪುನ ಹ್ಞೂ ಆ ಹ್ಞೂ ಅನ್ಕೊಂಡೆ ಅವನು. ಈ ಬಸ್ಸು ಕಾದು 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 ನನ್ನ ಕಾಲುಗಳೇನು ಎತ್ಕೊಂಡು ಹ್ಞೂ ಮಾಡ್ಕೊಂಡಿರೋ ಮೇಕಪ್ ಎಲ್ಲ ಬಿಸಿಲು ಒಣಗೋಯ್ತು.
ಓಹೋ, ಇದ್ಯಾವ್ದಪ್ಪ ಫಿಗರು ನಮ್ಮೂರು ಬಸ್ ಸ್ಟ್ಯಾಂಡಾಗ? ಹ್ಞೂ ಹ್ಞೂ ನಾನು ಯಾವತ್ತೂ ನೋಡೇ ಇಲ್ಲ ಹೋಗು ಇಂಥ ಫಿಗರ್ನ. ಓ, ಈ ಕಡೆಯಿಂದ ನೋಡಿದ್ರೆ ಮಹಾರಾಷ್ಟ್ರ ಕಾಣಿಸ್ದಂಗೆ ಕಾಣಿಸ್ತಾಳೆ. ಹ್ಞೂ, ಆ ಕಡೆಯಿಂದ ನೋಡಿದ್ರೆ ಐಶ್ವರ್ಯ ರೈಕಿನ ಚೆನ್ನಾಗಿ ಕಾಣಿಸ್ತಾಳೇನೋ. ವ್ಯಾನಿಟಿ ಬ್ಯಾಗ್ ಏನು, ಆ ಜಾಕೆಟ್ ಏನು, ಆ ಸೀರೆ ಕಲರ್ ಏನು, ಆ ಹೂವು ಏನು. ಓಹೋ, ಕೈಗೆ ವಾಚ್ ಬೇರೆ ಹಾಕ್ಬಿಟ್ಟವಳೆ. ಒಳ್ಳೆ ಫಿಗರು. ಹ್ಞೂ, ಏನು ನಮ್ಮೂರ್ಕ ನನ್ನ ಜಾಗದಾಗ ಪಾಠ ಮಾಡೋಕ್ಕೆ ಏನೋ ಬರ್ತಾವಳ ಇಲ್ಲ ಏನೋ? ಓ, ಎಲ್ಲೋಗಿ ಸ್ಕೂಲ್ ಮೇಡಮ್ನೇ ಇರಬೇಕು. ಈ ಸ್ಕೂಲ್ ಮೇಡಮ್ನ ಈ ಥರ ಬಟ್ಟೆಗಳು ಹಾಕಲ್ಲೇ? ಈ ಗೌರ್ಮೆಂಟ್ ಸ್ಕೂಲವರು ಹಿಂಗೆ ಬಟ್ಟೆಗಳು ಹಾಕಲ್ಲ, ಈ ಪ್ರೈವೇಟ್ ಸ್ಕೂಲವರೇ ಹಿಂಗೆ ಬಟ್ಟೆಗಳು ಹಾಕೋದು. ಹ್ಞೂ, ನಮ್ಮ ಈ ಕಡೆ ಯಾವುದು ಪ್ರೈವೇಟ್ ಸ್ಕೂಲ್ ಇಲ್ಲೇ. ಆದರೂ ಮೋಸ್ಟ್ ಫಿಗರ್ ಬಿಡು. ಹ್ಞೂ, ಚೆನ್ನಾಗದೆ ಚೆನ್ನಾಗದೆ. ಫೋನ್ ನಂಬರ್ ಕೇಳ ತಡಿ.
ಓ, ಏನಾರ ಎತ್ತೋಗಿದ್ದೆ ತೋಟ ಕಡೆಯಿಂದ ಬರ್ತಾ ಇದ್ದೀನಾ?
ಹ್ಞೂ ಜಾಗ್ವರ, ಎಲ್ಕ ಓದ್ತಾ ಇದೆಯಾ?
ಅಯ್ಯೋ, ನಮ್ಮ ದೊಡ್ಡಮ್ಮನ ಮಗಳು ಮಗಳು ಮಗಳದು ಮೊಮ್ಮಗಳದು ಶ್ರೀಮಂತ, ಅದಕ್ಕೆ ಓದ್ತಾ ಇದ್ದೀನಿ.
ಹಾಂ,
ನಮ್ಮ ದೊಡ್ಡಮ್ಮನವಳಲ್ಲ ಮೊನ್ನೆ ಬಂದಿದ್ಲು, ಹೇಳ್ಬಿಟ್ಟು ಹೋದ್ಲು. ಅವ್ರ ಮಗಳದು ಮಗಳದು ಮೊಮ್ಮಗಳದು ಮೊಮ್ಮಗಳು ಮೊಮ್ಮಗಳದು ಶ್ರೀಮಂತ, ಅದಕ್ಕೆ ಓದ್ತಾ ಇದ್ದೀನಿ.
ಓ ಹೌದಾ? ಹ್ಞೂ ಸರಿ, ಓಡ್ ಬಾ ಓಡ್ ಬಾ, ದೇವ್ರು ಒಳ್ಳೇದು ಮಾಡಲಿ.
ಅಯ್ಯೋ, ನಿಮ್ಮ ಚಿಕ್ಕಪ್ಪನ ಕೇಳಿದ್ನಪ್ಪ, ಒಂದು ಕಾರ್ ಇದು ಗಾಡಿ ತಕ್ಕೊಡು ಇಲ್ಲ ಕಾರನ್ನ ತಕ್ಕೊಡು ಅಂತ. ಆಯಪ್ಪನ ಇಲ್ಲ ಇಲ್ಲ ಅಂತ ಅವನೇ.
ಹೆಲಿಕಾಪ್ಟರ್ ತಗೊಟ್ಬಿಡ್ತೇನೆ ಬಿಡುವ.
ಹ್ಞೂ, ಒಂದು ಗಾಡಿ ಇಲ್ದಿದ್ರೆ ಹೋಗ್ಕೊಳ್ಳಿ, ಹೆಲಿಕಾಪ್ಟರ್ ತಕೊಡ್ತಾನೆ. ಏನು ಮನ್ಕೋತಾ ಇದ್ದೇನೋ?
ಹ್ಞೂ, ಮನ್ಕೋತಾ ಇದ್ದೀನಿ.
ಸರಿ ಹೋಗು. ಹ್ಞೂ,
ನಾನು ಯಾವುದೋ ಫಿಗರು ಅನ್ಕೊಂಡೆ. ಹ್ಞೂ, ಹಿಂದ್ಗಡೆಯಿಂದ ಸೂಪರು, ಮುಂದ್ಗಡೆ ಬಂದರೆ ಪಂಚರು. ಹ್ಞೂ ಹ್ಞೂ, ಹೋಗ್ಲಿ ಬಿಡು, ಪಾಲ್ಗೆ ಬಂದಿದ್ದೆ ಪಂಚಾಮೃತ, ಯಾರೇನು ಮಾಡೋಕ್ಕಾಗದು.
ಈ ಬಸ್ಸಿನ ಅದೆಷ್ಟೊತ್ತಿಗೆ ಬರ್ತದೋ ಅದೇನು ಕತೆನೋ.
ದೇವಲೋಕ ಪ್ರೇಮಲೋಕ ನಮ್ಮ ಮನೆ ಈಗ, ನಾನು ನನ್ನ ಹೆಂಡತಿ. ವಾ, ಇದ್ಯಾವಿದು ಫಿಗರು? ಅಯ್ಯಯ್ಯೋ, ಇದು ಹಳೆ ಫಿಗರೇ.
ಶಿಕುನೇ,
ಏನ ಜಗವರ ಎಲ್ಲ ಓದ್ತಾ ಇದೆಯಾ ಎತ್ತ?
ಅಯ್ಯೋ, ನಮ್ಮ ದೊಡ್ಡಮ್ಮನ ಮೊಮ್ಮಗಳು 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 ಶ್ರೀಮಂತ ಅಂತ, ಅದಕ್ಕೆ ಓದ್ತಾ ಇದ್ದೀನಿ.
ಹೌದಾ? ನಾನು ಇದ್ಯಾವ್ದಪ್ಪ ಹೊಸ ಫಿಗರ್ ನಮ್ಮೂರ್ಗೆ ಬಂದಿರೋದು ಅನ್ಕಂಡೆ, ಇದು ಹಳೆ ಫಿಗರೇ.
ಏ ಏನಿಲ್ಲ, ಚೆನ್ನಾಗೇ ಕಾಣಿಸ್ತಾ ಇದ್ದೀನಿ ನೋಡು. ಹ್ಞೂ, ಬ್ಯಾಗ್ ನೋಡು, ಜಾಕೆಟ್ ನೋಡು, ಸೀರೆ ನೋಡು, ಎಷ್ಟು ಚೆನ್ನಾಗಿ ಉಟ್ಕೊಂಡಿದ್ದೀನಿ. ನನ್ನಂತ ಫಿಗರು ನಿಮ್ಮೂರಾಗ ಯಾರೂ ಇಲ್ಲ.
ಹ್ಞೂ, ಯಾಕೆ ಬಂದ್ಬಿಡು. ಓಹೋ, ನಮ್ಮ ಸಾವಿತ್ರಿ ಎಷ್ಟು ಚೆನ್ನಾಗವಳೆ.
ಓ, ಸಾವಿತ್ರಕ್ಕನ ಮನೆಗೆ ಇರ್ತಾಳೆ, ಮನೆಯಿಂದ ಈಚೆಗೆ ಬರಲ್ಲ.
ಹ್ಞೂ, ಏನಕ್ಕೋ ಮನೆಯಿಂದ ಈಚೆಗೆ ಬರೋದು? ಏನು ಬೇಡ ಬಿಡು. ಹ್ಞೂ, ನಾನು ಓದ್ತೀನಿ.
ಚಿಕೋನೆ ನಿಂತ್ಕೊಳ.
ಏನ?
ಲೇ ಚಿಕೋನೆ, ಆ ಕತ್ತಾಗಿನ ಸರ ಕೊಡ, ಇವತ್ತು ಫಂಕ್ಷನ್ ಕೊಡ್ತಾ ಇದ್ದೀನಿ. ಇವತ್ತು ಹಾಕೊಂಬಂದು ಹಂಗೆ ಸಾಯಂಕಾಲ ಕೊಟ್ಬಿಡ್ತೀನಿ ನಿಂಗೆ ವಾಪಸ್ಸು.
ಯಾಕ ಬಂದ್ಬಿಡು. ಓಹೋ, ಎಂತ ಮಾತು ಹೇಳ್ತಾಳೆ ನೋಡು. ಕತ್ತಾಗಿನ ಸರ ಕೊಡ್ಬೇಕಂತೆ ಸರ. ನಾನು ಕೊಡಲ್ಲಮ್ಮ, ನಮ್ಮ ಅಪ್ಪನ ಬೈತಾನೆ.
ಅಪ್ಪನ ಕೇಳ್ಬೇಡ, ಸಾಯಂಕಾಲ ಫಂಕ್ಷನ್ ಮುಗಿಸ್ಕೊಂಡ್ ಬಂದಿದ ತಕ್ಷಣ ಕೊಟ್ಬಿಡ್ತೀನಿ ನಿಂಗೆ ಹಂಗೆ. ಹ್ಞೂ, ನಿನ್ನ ಫೋನ್ ನಂಬರ್ ಕೊಡು ನಂಗೆ, ಫೋನ್ ಮಾಡ್ತೀನಿ. ಆ ಹುಂಚೆ ಮತ್ತಕ್ಕೆ ಬಂದು ಇಸ್ಕೊಂಡು ಹೋಗು. ಕೊಡು ಚಿಕ್ಕೋನೆ.
ಇಲ್ಲ ಇಲ್ಲ, ಸರ ಗಿರ ಕೊಡೋನಲ್ಲ ನಾನು. ಹ್ಞೂ, ನಮ್ಮ ಅಪ್ಪನ ಬೈತಾನೆ.
ಏ ಕೊಡ ಚಿಕ್ಕೋನೆ.
ನಮ್ಮ ಅಪ್ಪನ ಕೇಳ್ತಾನೆ ಎಲ್ಲ ಸರ ಅಂತ. ಹಿಂಗೆ ಜಾಗವಾರ ಕುಟ್ನಿ ಅಂದರೆ ಯಾಕೆ ಕುಟ್ಟಿದ್ದು ಅಂತ ಹುಣ್ಸೆ ಬಾಟ್ಲು ತಗೊಂಡು ಸರಿಯಾಗಿ ತಿರ್ತಾನೆ. ನೀನು ಹೋಗಿ ನೀನು.
ಎಲ್ಲ ಕೊಡು, ನಿನ್ನ ಫೋನ್ ನಂಬರನ್ನು ಕೊಡು.
ಕೊಡ್ತೀನಿ ತಕ. ಹ್ಞೂ, ಎರಡು ನಾಲ್ಕು ಆರು ಎಂಟು ಹ್ಞೂ, ಹತ್ತು, ಹನ್ನೆರಡು, ಹದಿನಾಲ್ಕು.
ಅವಾಗ ಫೋನ್ ಮಾಡ್ತಾ ಇರ್ತೀನಿ, ಮಾತಾಡೋಣ ಕೂಡ.
ಹ್ಞೂ ಸರ, ಫೋನ್ ಮಾಡು ಫೋನ್ ಮಾಡು. ಹ್ಞೂ, ಮಾತಾಡ್ತೀನಿ ಮಾಡು.
ಲಸಿಕೊನೆ.
ಏನೇ ಜಗ್ವರ?
ಖರ್ಚು ಕಾಸಿಲ್ಲ, ಒಂದು ಐನೂರು ರೂಪಾಯಿ ಕಾಸಿದ್ರೆ ಕೂಡ.
ನಂಗೆ ಇಲ್ಲ, ನಿಂಗೆ ಕೇಳಿ ಕೊಡ್ಲಿ ಹೋಗು. ನಂಗೆ ಯಾರು ಕೊಡ್ತಾರೆ?
ಏ, ಬಸ್ ಬರೋ ದಿನ ಲೇಟ್ ಅಂತೆ, ಆ, ಹೋಗಿ ಒಂದು ಐನೂರು ರೂಪಾಯಿ ಕಾಸು ಎತ್ಕೊಂಬೋಗ, ಮನೆಗೆ ಇಕ್ಕಿರ್ತೀಯ ನೀನು, ನೀನು ಜಾಣು ನೀನು.
ಇಕ್ಕಿದ್ರೆ ತಾನೇ ನಿಂಗೆ ಯಾಕೆ ಕೊಡಬೇಕು? ಹ್ಞೂ, ನಮ್ಮ ಸಾವಿತ್ರಿಗೆ ಕೊಡ್ತೀನಿ, ನನ್ನ ಮಗನ ಕೊಡ್ತೀನಿ. ನಂಗಿಬ್ಬರು ಮಕ್ಕಳಿಲ್ಲೇ.
ಸಾಲ ಅಂತ ಕೂಡ.
ನನ್ನ ಹತ್ರ ಸಾಲ ಕೊಡೋಷ್ಟು ದುಡ್ಡು ಇಲ್ಲಮ್ಮ. ಹ್ಞೂ, ನಾನು ಬಡವನು, ನಾನು ಓದ್ತೀನಮ್ಮ.
ಇವ್ನ ಹೆಂಗನ ಮಾಡಿ ಬುಟ್ಟಿಗೆ ಹಾಕೊಂಡು ಮದ್ವೆ ಆಗೋಣ ಅಂತ ಅನ್ಕೊಂಡಿದ್ನೆ. ಗೊಲ್ಲನ್ ಮಗನು ಬೊಗ್ಗೆ ಬೊಗ್ಗನು. ಚಿಕ್ಕೊನೆ.
ಮಳೆ ಬರ್ತದ ಮಳೆ ಬರ್ತದ, ನಾನು ಓದ್ತೀನಿ, ಮನ್ಕೋತೀನಿ.
ಲೇ, ಮಳೆ ಬರಲ್ಲ ಬರ, ಹಿಂಗೆ ಬಿಸಿಲು ಕಾಯ್ತದೆ.
ಛತ್ರಿ ಇಡ್ಕ ಛತ್ರಿ.
ಕಿಲಾಡಿ. ಹ್ಞೂ, ದಡ್ನು ದಡ್ನು ಅಂತಾರೆ, ಇವನ್ ದಡ್ನೆಲ್ಲ ನಾವು ದಡ್ರು. ಯಾರು ಬಸ್ ಅದೇ ಬರ್ತದ, ಹೋಗು. ಹ್ಞೂ, ತಲೆಗಿನ ಹೂವು ಎಲ್ಲ ಬಾಡ್ಕೊಂಡೋಯ್ತು.
ಇದ್ಯಾರ ನಮ್ಮೂರ್ಕ ಹೊಸ ಮೇಡಮ್ನು? ಓ, ಚೆನ್ನಾಗವಳೆ.
ಓ, ಏನ ಬಾಯ್ ಬಿಟ್ಕೊಂಡು ಹೋಗ್ತಾ ಇದೆಯಾ?
ಓ ಜಾಗ್ವಾರ, ಎಲ್ಕೋ ಹೋಗ್ತಾ ಇದೆಯಾ?
ಅಯ್ಯೋ, ಒಂದು ಗೃಹ ಪ್ರವೇಶ ಇತ್ತು, ಅದಕ್ಕೆ ಓದ್ತಾ ಇದ್ದೀನಿ.
ಓ ಸರಿ ಜಾಗ್ವಾರ, ಓದ್ ಬಾ, ದೇವ್ರು ಒಳ್ಳೇದು ಮಾಡಲಿ.
ಏನೋ ಮನೆ ಹೋಟ್ಲಾಗ ನೀನು ಸುನಂದಿ ಮಸಾಲೆ ದೋಸೆ ತಿಂತಾ ಇದ್ರಂತೆ, ಏನಲ್ಲ ಸಮಾಚಾರ? ಊರಾಗೆಲ್ಲ ಮಾತಾಡ್ಕೊಂತವ್ರೆ.
ನಿಂಗೂ ಬೇಕಂದ್ರೆ ಹೇಳಿ ಜಾಗ್ವಾರ, ಕೊಡಿಸ್ತೀನಿ ಮಸಾಲೆ ದೋಸೆ.
ಅಯ್ಯೋ ಬೇಡಣ್ಣ, ಬೇಡ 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 ಬೇಡ, ನೀನು ನಮ್ಮ ಅಣ್ಣಿದ್ದಂಗೆ. ಹ್ಞೂ, ನನಗೇನು ಬೇಡಣ್ಣ.
ಚಿಕ್ಕವನ್ನ ಚಿಕ್ಕವನಿ ಅಂತೀಯ, ನನ್ನನ್ನು ಹಣ ಅಂತೀಯ, ಇದ್ಯಾ ನ್ಯಾಯ?
ಹಾಂ, ಹಂಗೆ ನ್ಯಾಯ. ಸರಿ ಹೋಗೋಣ ಹೋಗೋಣ. ನಿಮ್ಮಂಥವ್ರ ಜೊತೆಗೆ ಮಾತಾಡೋದು ತಪ್ಪು, ಯಾರೋ ನೋಡಿದ್ರೆ ಏನೋ ತಪ್ಪು ತಿಳ್ಕೊಂಬಿಡ್ತಾರ ನಾವು. ಹ್ಞೂ, ಇವಳು ಇಂಥವಳೇನಾ ಅನ್ಬಿಡ್ತಾರೆ.
ಏನಮ್ಮ ಹಂಗೆ ಮಾತಾಡ್ತೀಯಾ?
ಹ್ಞೂ ಮತ್ತೆ ಇವಳು ಇಂಥವಳೇನಾ, ಏನು ಅಷ್ಟಿಲ್ದಿರೋ ದೊಡ್ಡವನ ಹತ್ರ ಮಾತಾಡ್ತಾವಳ ಅಂತ ಜನ ತಪ್ಪು ತಿಳ್ಕೊಂಬಿಡ್ತಾರ ನಾವು. ಹ್ಞೂ, ಯಾಕೆ ಬೇಕು ಇಲ್ದಿದ್ದೆಲ್ಲ ತಲೆ ಮೇಲೆ ಯಾಕೆ ಹಾಕ್ಕೊಬೇಕು? ನೀನು ಮಾತಾಡೋದು ಬೇಡ, ನಾನು ಮಾತಾಡೋದು ಬೇಡ. ಹೋಗು ಹೋಗು, ನಿನ್ನ ಅಕ್ಕಷ್ಟು ಬೆಂಕಿಕ್ಕ. ಓ ಏನಮ್ಮ ಜಯಮ್ಮ, ಅಲ್ಲಲ್ಲ ನನ್ನ ಮಗಳು ಸುದ್ದಿ ನಿಂಗೆ ಯಾಕೆ? ಏನೋ ತೊಳಕ ಬಳಕ ಇಷ್ಟೇ ಇಷ್ಟು ಜಾಗಿಟ್ಟಿಕೊಂಡು ಎತ್ತ ಓದ್ತಾ ಇದೆಯಾ? ನನ್ನ ಮಗಳು ಮಸಾಲೆ ದೋಸೆನ ತಿಂತಾಳೆ, ಖಾಲಿ ದೋಸೆನ ತಿಂತಾಳೆ, ನೀರು ದೋಸೆನ ತಿಂತಾಳೆ. ಅದನ್ನೆಲ್ಲ ಕಟ್ಕೊಂಡು ನಿನಗೆ ಏನು ಆಗ್ಬೇಕು ಹೇಳು? ನೀನೇನ ಅವನ್ನ ಕೇಳೋದು ಮಸಾಲೆ ದೋಸೆ ತಿಂತಾ ಇದ್ರಿ ಅಂತ? ಅಯ್ಯ, ನಾನೇನು ಹೋಗಿ ಪೇಟೆಗೆ ನೋಡಿದ್ನ ಹೋಟ್ಲಾಗ ಇವರಿಬ್ರು ಮಸಾಲೆ ದೋಸೆ ತಿಂತಾ ಇದ್ದಿದ್ದು. ಊರಾಗಿನ ಜನ ಅನ್ಕೊಂತ ಇದ್ರು, ಅದಕ್ಕೆ ಕೇಳಿದ್ನಮ್ಮ. ಕೇಳೋದ್ರಾಗ ಏನ್ ತಪ್ಪು ನೋಡ? ನೀನು ಆ ತ್ವಾಲಿಲ್ದಿದ್ದು ಜಾಕೆಟ್ ಹಾಕೊಂಡು ಎತ್ತ ಓದ್ತಾ ಇದೀಯಾ? ನಾನು ಕೇಳಿದ್ನ ನೀನು ಎತ್ತ ಓದ್ತಾ ಇದೀಯ, ಮಸಾಲೆ ದೋಸೆ ತಿನ್ನಕ್ಕೆ ಹೋಗ್ತಾ ಇದೀಯ, ಅವನ ಜೊತೆಗೆ ಪಿಕ್ಚರ್ ನೋಡಕ್ ಹೋಗ್ತಾ ಇದೀಯ ಅಂತ? ಬಾಯಿ ಮುಚ್ಕೊಂಡಿರ್ಬೇಕು. ನನ್ನ ಮಗಳ ಸುದ್ದಿ ನೀನು ರೋಡ್ಗಳಾಗ ಮಾತಾಡಂಗಿಲ್ಲ. ಅಯ್ಯೋ, ನಿನ್ನ ಮಗಳು ಸತಿ ಸಾವಿತ್ರಿ ಹೋಗಮ್ಮ, ನಾನು ಎಲ್ಲಿ ಮಾತಾಡಿಲ್ಲ. ಹ್ಞೂ, ಏ ನನ್ನ ಮಗಳು ಸತಿ ಸಾವಿತ್ರಿನ ಸತಿ ಅಂಚಿ ಏನೋ ಅದೆಲ್ಲ ಕತೆ ನಿನಗೆ ಬೇಕಾಗಿಲ್ಲ. ಹ್ಞೂ, ಇವಳು ತ್ವಾಳಿಲ್ದು ಜಾಕೆಟ್ ಹಾಕೊಂಡು ಎತ್ತ ಓದ್ತಾವಳೆ. ಬುಲ್ತೆಯಮ್ಮನು ಗೀಡ್ತೆಯಮ್ಮನು. ಹ್ಞೂ, ಓ ಬಸ್ ಬಂತಪ್ಪ, ಈ ಕಾಲಕ್ಕೆ ಬಂತು ಬಸ್ಸು. ಹ್ಞೂ.
ಮಲ್ಕೊಂಡಿದ್ಯಾ? ಮಲ್ಕ ಮಲ್ಕ.
ಅಮ್ಮ ಅಮ್ಮ ಅಮ್ಮ, ಅದ್ಯಾರು ನಂಗೆ ಹೋಯ್ತಾ ಇರೋದು? ಅಲ್ಲಿ ಏನು ಬಂದಿರೋದು ನಿಂಗೆ? ಯಾಕೆ ಮಗು ನಂಗೆ ಹೊಡಿತಾ ಇದೆಯಾ?
ಎಲ್ಲೇ ನನ್ನ ಮಗಳು? ನನ್ನ ಮಗಳೆಲ್ಲಿ?
ನಿನ್ನ ಮಗಳು ಅಲ್ಲೇ ಮಲ್ಕೊಂಡವಳಲ್ಲ, ಅವಳ ಕಿತ್ತು ಹಂಗ್ ಬಿಸಾಕ್ಬಿಟ್ಟೆ.
ಎಲ್ಲೇಳು? ಏಯ್, ನನ್ನ ಮಗಳು ಎಲ್ಲಿ ಅಂತ ಕೇಳ್ತಾ ಇರೋದು ಜಾನು.
ಹೇಳಿದ್ಲಲ್ಲ ಅವಳು, ಅಲ್ಲಿ ಬಿಟ್ಬಿಟ್ಟು ಮನೆ ಹತ್ರಕ್ಕೆ ಹೋಗ್ಬಿಟ್ಟು ಬರೋಬಿಟ್ಕೆ ಅವಳಿಲ್ಲ ಅಂತ ಹೇಳ್ಬಿಟ್ಟು.
ಅವಳೇನು ಹೇಳಿದ್ದು? ಬ್ಯಾಗುನೂ ಇಲ್ಲ ಮಗುನೂ ಇಲ್ಲ ಅಂತ ಹೇಳಿದ್ದು. ಬ್ಯಾಗ್ ಅಲ್ಲೇ ಬಿದ್ದದೆ, ಮಗು ಎಲ್ಲಿ?
ಮಗು ನೋಡೋ, ಇಪ್ಪತ್ನಾಲ್ಕು ಗಂಟೆ ಒಳಗೆ ಮಗು ಬರಿಲ್ಲ ಅಂತಂದ್ರೆ ನಿಮ್ಮಿಬ್ಬರ ಮೇಲೆ ಹೋಗಿ ನಾನು ಕಂಪ್ಲೇಂಟ್ ಕೊಡೋದು. ನಿಮ್ಮಿಬ್ಬರನ್ನಂತೂ ಸುಮ್ಮನೆ ಬಿಡಲ್ಲ.
ಏ ಮುರಿಯ ನಡುಗ್ಲಿ ಬುರ್ಗುಣ, ಮುರಿಯ ಮುರಿಯ ಸರಿಯಾಗಿ ನಡುಗ್ಲಿ ಬುರ್ಕೊನ ತಾಡಿಗಿರ್ತಿ ಸೂಪನಾದಿಲ್ರ. ಅಲ್ಲ ಅದೇನೋ ಹೇಳ್ತಾರಲ್ಲ, ತಾಡಿಗೆ ಹೋಗಮ್ಮ ರಮ್ಮ ಮನೆಗಂಟ ಬಂದು ಹೋಗಮ್ಮ ಅಂತಂಗ ಅನ್ನಂಗ ಆಯ್ತು ನನ್ನ ಕತೆ. ಏನೋ ಮಾಡಕ್ಕೋಗಿ ಏನೇನೋ ಆಗೋಯ್ತು ಹೋಗು. ಹ್ಞೂ ಎಲ್ಲ ಎಲೆ ಮರಕಾಯಿ ಹಂಗಿದ್ನೆ, ನನ್ನನ್ನು ಬೀದಿಗೆ ತಂದು ನಿಲ್ಲಿಸ್ತಾ ಇದ್ದೀರಾ ಅಪ್ಪನ ಮಗನ? ಏಯ್ ಬಾಯ್ ಮುಚ್ಕೊಂಡಿರ್ಬೇಕು, ಎಲೆ ಮರಗಾಯಿ ಹಂಗಿದ್ದೆ ತಾನೆ ಹಂಗೆ ಇರ್ಬೇಕಾಯ್ತು ನೀನು. ಯಾಕೆ ಹೋಗಿ ಆ ಮಗು ಭಾಳ ಹಾಳು ಮಾಡ್ದೆ? ಯಾಕೆ ಹಾಳು ಮಾಡ್ದೆ ನೀನು? ಎಲೆ ಮರಕಾಯಿ ಹಂಗಿದ್ದಿದ್ರೆ ನೀನು ಇವತ್ತಾಕೆ ನಿಂಗಿಂತ ಪರಿಸ್ಥಿತಿ ಬರ್ತಾಯ್ತು? ಆ ಮಗು ಭಾಳ ಹಾಳು ಮಾಡ್ಬಿಟ್ಟಲ್ಲ, ನಿಂಗೆ ಸಾಕಕ್ಕೆ ಹೋಗ್ತಾ ಇಲ್ಲ ತಾನೆ? ಹೋಗಿ ನಿಮ್ಮ ಅಕ್ಕನ ಕಾಲಕ್ಕೆ ಬೀಳ್ಬೇಕಾಗಿತ್ತು, ಬಿದ್ದು ತಪ್ಪಾಯ್ತಾಗ ಇವಾಗ ಮಗು ನಿಂಗೆ ಒಪ್ಪಿಸ್ತಾ ಇದ್ದೀನಿ ಅಂತ ಬರಬೇಕಾಗಿತ್ತು. ಹೋಗು ಅಂತಂದ್ರೆ ನಾನು ಹೋಗಲ್ಲ ಅಂತಿಲ್ಲ, ದುರಂಕರಲ್ಲ ನಿಂಗೆ. ಅನ್ಭೋಗ್ಸು ಅನುಭೋಗ್ಸು. ಇವತ್ತು ಇಪ್ಪತ್ನಾಲ್ಕು ಗಂಟೆ ಮಗು ಬರಿಲ್ಲ ಅಂದರೆ ನಿಮ್ಮಿಬ್ಬರನ್ನಂತೂ ನಾನು ಸುಮ್ಮನೆ ಬಿಡೋಣಲ್ಲ. ಅದು ತಾಯಿಲ್ದ ಮಗು. ಹ್ಞೂ ಅದ್ರ ಪಾಡ್ಕ ಅದಿತ್ತು, ಅದ್ರ ಏನೇನೋ ಇಲ್ದಿದ್ದೆಲ್ಲ ಹೇಳಿ ಅದ್ರ ತಲೆ ಕೇಳಿಸಿ ಇವತ್ತು ಈ ಪರಿಸ್ಥಿತಿಗೆ ತಂದಿದೆ. ಏನೇನು ಮಾಡ್ದಿರೋ ಮಾಡಿ. ಮವ ನನವಾಗಿ ಹೇಳಿದ್ದು ನಿಜವೇ. ಆದ್ರೆ ಇವತ್ತು ದೇವಸ್ಥಾನ ಕರ್ಕೊಂಡೋಗಿದ್ ಮಗು ಕಾಣಿಸ್ತಾ ಇಲ್ಲ ಅಂದ್ರೆ ಅದಕ್ಕೆ ನಾನೇನು ಮಾಡಲಿ ಮವ? ನಾನೇನು ಹೊಣೆನ ಮವ? ಹಾಂ ಏ ಗಂಡ್ಬಿಟ್ಟೋಳೆ, ಎಲ್ಲೇ ಎಲ್ಲೇ ಮಗುವ? ಏನು ಅದು ಹಂಗೆ ಮಾತಾಡ್ತಾ ಇದ್ದೆ ಗಂಡು ಬಿಟ್ಟೋಳೆ ಅಂತ? ನಿಂಗೆ ಇನ್ನೇನು ಅನ್ಬೇಕು? ಏನು ಅನ್ಬೇಕು ಹೇಳೋ? ಗಂಡ ಜೊತೆಗೆ ಮಾನವಾಗಿ ಬದುಕಿ ಅಂತಂದ್ರೆ ನಿಂಗೆ ಶ್ರೀಮಂತನ ಬೇಕು. ಏನ್ ಊಟದಾಗಿಂದ ಪಾಪ ಬಂಗಾರ ತೊಟ್ಲಾಗೆ ಬೆಳೆದೋಳು, ಬೆಳ್ಳಿ ತಟ್ಟಾಗೆ ತಿಂದೋಳು, ಬೆಳ್ಳಿ ಗಲಾಸಾಗೆ ನೀರು ಕುಡ್ದೋಳು ಇವಳು. ಹ್ಞೂ ನೀನು ಅತ್ತೆ ಕಾಟ ಇಲ್ಲ, ನಾದ್ನಿ ಕಾಟ ಇಲ್ಲ, ಮಾವನ ಕಾಟ ಇಲ್ಲ, ಆರಾಮಾಗಿ ಇರ್ದಿರಾ ಇಲ್ಲಿಗೆ ಬಂದಿದ್ಯಾ ಅಮ್ಮನ ಮನೆಗ? ನಿಂಗೆ ಜಾಗ ಕೊಟ್ಲು ನೋಡ ನಿಮ್ಮ ಅಮ್ಮನ, ನಿಮ್ಮ ಅಮ್ಮನಿಗೆ ಆಗ್ಬೇಕು ಏನಂತ ತಗೊಂಡು ಪಟ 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 ಅಂತ. ನಾನಾಗಿದ್ದಿದ್ರೆ ನಿನ್ನ ರೋಡಾಗೆ ನಿಲ್ಸಿ ಹೊರತು ಕಳಿಸ್ತಾ ಇದ್ನಿ ನಿಮ್ಮ ಅಮ್ಮನ ಸೂರ್ಪನಕ್ಕೆ. ನೀನು ನೀನೇನೇನ ನೋಡ್ತಾ ಮಾವನ ಎಂತೆಂತ ಮಾತಿಗೆ ಮಾತಾಡ್ತಾವನೆ, ಮಾತಾಡ್ತಾ ಇದ್ರು ನೋಡ್ಕೊಂಡು ಸುಮ್ಮನೆ ಇದೆಯಲ್ಲ. ಕಟ್ಕೊಂಡಿರೋ ಹೆಂಡ್ತಿ ನಂಗೆಲ್ಲ ಮಾತಾಡ್ತಾ ಇದ್ರು ಸುಮ್ಮನೆ ಇದೆಯಲ್ಲ, ನೀನು ಒಬ್ಬ ಗಂಡ. ನೋಡೆ ವಾಣಿಯ, ಮಗು ಸಿಕ್ಕಿಲ್ಲ ಅಂತಂದ್ರೆ ನಿಮ್ಮನ್ನಂತೂ ಸುಮ್ಮನೆ ಬಿಡಲ್ಲ, ಅಮ್ಮನ್ನ ಮಗಳನ್ನ. ನೋಡ್ತಾ ಇರು.
ನೀವಿಬ್ಬರು ಬೇಕಂತೆ ಮಗುನ ಅಲ್ಲಿ ಬಿಟ್ಬಿಟ್ಟು ಬಂದಿರೋದು ಅಂತ ನನಗೆ ಚೆನ್ನಾಗಿ ಗೊತ್ತು. ನನಗೆ ಗೊತ್ತು ಚೆನ್ನಾಗಿ, ಬೇಕಾಗಿ ಕಿತಾಪತಿ ಮಾಡಿರೋದು ನೀವು. ನಾನೇನೋ ತಿಳಿ ಅಷ್ಟು ತಿಳ್ಕೊಂಡಿರೋ ಅಮಾಯಕನಲ್ಲ. ಮಗುಕ್ಕೆ ಏನಾರ ಹೆಚ್ಚು ಕಡಿಮೆ ಆಗಬೇಕು, ಆವಾಗ ನೋಡಮ್ಮ ಇರೋದು ನಿಮ್ಮಿಬ್ಬರಿಗೂ.
ಹೋಗಮ್ಮ, ನಿನ್ನಿಂದ ನಾನು ಏಟಿಗೆ ತಿಂದಿದ್ದಾಯ್ತು. ಅಯ್ಯೋ ಇದು ಹಿಂಗಾದದಂತ ಯಾಕೆ ತಿಳಿದು ಇವರೆಲ್ಲ ಹುಡ್ಕೊಂಡಿರ್ತಾರೆ ಅಂತ ಅಂದ್ಬಿಟ್ಟು ಕರ್ಕೊಂಡೋಗಿ ಅಲ್ಲಿ ಬಿಟ್ಬಿಟ್ಟು ಬಂದ್ಬಿಡು ಅಂತ ನೀವು ಈ ಕೆಲಸ ಕೊಡ್ತಾರೆ ಅಂತ ನನ್ಗೇನೆ ಗೊತ್ತು. ನಾನು ಹೋಗಲ್ಲ ಅಂದ ನೀನೇ ಹೋಗು ಹೋಗು ಬಿಟ್ಬಿಟ್ಟು ಹೋಗು ಬಿಟ್ಬಿಟ್ಟು ಹೋಗು ಅಂತ ನನ್ನ ಪ್ರಾಣ ತಿಂದಿತ್ತು. ನೋಡ್ದ ಅಪ್ಪನ ಲೇ ಎತ್ತೋಗಿರ್ಬೋದೆ ಅವಳು ಹಾಳಾದಳು. ಎತ್ತೋದ್ಲಮ್ಮ, ನಂಗೆ ತಿಳಿದಮ್ಮ. ಕಾಡ್ ಬೇರೆ ಎಲ್ಲ ಎಲ್ಲ ತಪ್ಸ್ಕೊಂಬಿಟ್ಟವಳಮ್ಮ, ಒಳಕ್ಕೆಲ್ಲ ಹೊರಟ್ಬಿಟ್ಟವಳೆ ಪಾಡಷ್ಟು ಒಳಕ್ಕ. ಏನೋ ಮಾಡೋದು, ಸಿಗದಿದ್ರೆ ಒಯ್ದಾಕ್ತೀನಿ ಅಂತ ಹೇಳ್ತಾವ್ರೆ. ಎತ್ತೋದ್ಲು ಏನ್ ಕತೆನೋ.
ಆ ಕಾಡಿಂದ ಆಚೆಗೋದ್ರೆ ಅಲ್ಲೆಲ್ಲ ಮನೆಗಳು ಏನೂ ಇಲ್ಲಮ್ಮ, ಬರೀ ಕಾಡೆ. ಏನು ಮಾಡೋದು ಏನೋ ನಂಗೆ ದಿಕ್ಕೆ ತೋರಿಸ್ತಾ ಇಲ್ಲ. ಎಲ್ಲೋದ್ಲೆ ಯಾಳಾದಳು? ನಾನು ಹೇಳ್ದೆ ಬೇಡಮ್ಮ ಬೇಡಮ್ಮ ಅಂತ, ನೀನೇ ಮಾಡಿದ್ದು. ಅಯ್ಯೋ, ಅವಳಿಗೆ ದಾರಿ ತಿಳಿದೇನೋ, ನಡ್ಕೊಂಡು ಹೊರ್ಟೋಗ್ಬೋದು ನಿಮ್ಮ ದೊಡ್ಡಮ್ಮನವ್ರ ಹುಡ್ಕ ಅಂತ ಅನ್ಕೊಂಡೆ. ಅಲ್ಲೂ ಹೋಗಿಲ್ಲ ಅಂತ ಹೇಳ್ತಾವ್ರಲ್ಲ ಅವರು. ಎತ್ತಾಳ್ ಬಿದ್ದೋದ್ಲ ಹೋಗು. ಮುಂದುವರಿಯುವುದು.